వెనకాల రా ఇటు ముందుకే.
చెప్తాడు.
వెనకాల ఫ్రంట్కి రా, ఫ్రంట్కి రా.
ತಾಲೂಕಿನ ಭೀಮಾ ಬಂಧುಗಳೇ, ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ವಿಚಾರವಾಗಿ ಏಪ್ರಿಲ್ ಹದಿನಾಲ್ಕರಂದು ಮುಳಬಾಗಿಲು ತಾಲೂಕು ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಳಬಾಗಿಲು ತಾಲೂಕಿನ ಸಾರ್ವಜನಿಕ ಬಂಧುಗಳು, ಎಲ್ಲ ಸಮಾಜದ ಬಂಧುಗಳು, ಜಾತ್ಯತೀತವಾಗಿ ಸಂವಿಧಾನ ಎಲ್ಲ ಜಾತಿಗೂ, ಎಲ್ಲ ಸಮಾಜಕ್ಕೂ, ಈ ಸಮಾಜಗಳಿಗೂ, ಎಲ್ಲ ಧರ್ಮಗಳಿಗೂ, ಎಲ್ರಿಗೂ ಕೂಡ ಸಮಾನವಾದಂಥ ಒಂದು ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ಎಲ್ಲರೂ ಕೂಡ ಜಾತ್ಯತೀತ ಮನೋಭಾವ ಒಳ್ಳೆ ಉಳ್ಳ ಉಳ್ಳವರಂತಹ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನಸಂಖ್ಯೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಇವತ್ತಿನ ದಿನ ನಮ್ಮೆಲ್ಲ ಭೀಮಾ ಬಂಧುಗಳು ಪ್ರತಿ ಪ್ರತಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಪ್ರತಿ ಮನೆ ಮನೆಗೂ ಕೂಡ ಈ ಕರಪತ್ರವನ್ನು ತಲುಪಿಸಿ ಈ ಕಾರ್ಯಕ್ರಮ ಬಗ್ಗೆ ವಿಶೇಷವಾಗಿ ಅವರಿಗೆ ಕಾಳಜಿಯನ್ನು ಮುಟ್ಟಿಸಿ ಅವರಿಗೆ ಮನವರಿಕೆ ಮಾಡಿ ಈ ಕಾರ್ಯಕ್ರಮಕ್ಕೆ ಕರೆತರಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತು ಭಾರತ ದೇಶದಲ್ಲೆಲ್ಲ ಕೂಡ ಭೀಮಾ ಬಂಧುಗಳು ಎಲ್ಲ ಎಲ್ಲರೂ ಕೂಡ ಭೀಮಾ ಬಂಧುಗಳೇ. ಭಾರತ ದೇಶದಲ್ಲಿ ಇರ್ತಕ್ಕಂಥವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಇವತ್ತು ಹಬ್ಬ ಅಂದ್ರೆ ಯಾವುದೇ ಹಬ್ಬ ಇರ್ಬೋದು, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಆದಂತಹ ಪ್ರಜಾಪ್ರಭುತ್ವ ಒಂದು ಸಂವಿಧಾನವನ್ನ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಆ ಸಂವಿಧಾನವನ್ನು ಒಪ್ಪಿ ಇವತ್ತು ಮೂವತ್ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ಎಲ್ಲರೂ ಕೂಡ ಸನ್ನದ್ಧರಾಗಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಈ ಮೂಲಕ ಮನವಿ ಮಾಡಿಕೊಡ್ತಾ ಇದ್ದೀನಿ. ಜೈ ಭೀಮ್.
ಬಂಧುಗಳೇ, ಏನಿವತ್ತು ಈಗಾಗಲೇ ನಮ್ಮ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳ ಒಟ್ಟೊಟ್ಟಿಗೆ, ಸಮುದಾಯದ ಎಲ್ಲ ಮುಖಂಡರ ಒಟ್ಟೊಟ್ಟಿಗೆ ಈಗಾಗಲೇ ಜನಪ್ರಿಯ ಶಾಸಕರ ನೇತೃತ್ವ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ನೇತೃತ್ವದಲ್ಲಿ ಮೂರು ಸಭೆಗಳು ನಡೆದಿದ್ದು, ಇದು ಮೂರನೇ ಸಭೆ. ಕರಪತ್ರವನ್ನ ಮನೆ ಮನೆಗೂ ತಲುಪಿಸೋ ರೀತಿ ಕರಪತ್ರವನ್ನ ನಮ್ಮ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಬಿಡುಗಡೆ ಮಾಡುತ್ತಿದ್ದು, ತಾಲೂಕಿನಾದ್ಯಂತ ಪ್ರತಿ ಸರ್ವಧರ್ಮಗಳ ಒಂದು ಹಾದಿಯಲ್ಲಿ ಬಾಬಾ ಸಾಹೇಬರು ಈ ಭಾರತ ದೇಶಕ್ಕೆ ಸಂವಿಧಾನವನ್ನ ನೀಡಿದ್ದು, ಈ ಸಂವಿಧಾನ ಶಿಲ್ಪಿಯ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಹುಟ್ಟುಹಬ್ಬ ಜಯಂತಿ ಆಚರಣೆ ಮಾಡ್ತಾ ಇದ್ದು, ಈ ಒಂದು ಆಚರಣಾ ಕಾರ್ಯಕ್ರಮಕ್ಕೆ ಪಕ್ಷರಹಿತವಾಗಿ ಮತ್ತು ಪ್ರಗತಿಪರ ಸಂಘಟನೆಗಳು ಹಾಗೂ ಹಿರಿಯ ಮುಖಂಡರು, ಬುದ್ಧಿಜೀವಿಗಳು, ವಿಚಾರವಂತರು, ಮಹಿಳಾ ಸಂಘಟನೆಗಳು, ಯುವಕ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಯಾಕೆ ಅಂತಂದ್ರೆ ಇವತ್ತು ನಾವು ಬಹಳಷ್ಟು ಬೇರೆ ಬೇರೆ ಆಚರಣೆಗಳಲ್ಲಿ, ಬೇರೆ ಬೇರೆ ಜಯಂತಿಗಳಲ್ಲಿ ಭಾಗಿಯಾಗ್ತೀವಿ. ಇವತ್ತೇನಾದ್ರೂ ನಾವು ಒಂದು ಶಕ್ತಿಯನ್ನು ತುಂಬಿಕೊಂಡಿದ್ದೀವಿ. ಒಂದು ಶಿಕ್ಷಣ ಸಂಘಟನೆ ಹೋರಾಟ ಅಂತೇಳಿ ಏನಿವತ್ತು ಪ್ರತಿ ಪ್ರಜೆಯು ಆ ಒಂದು ಹಾದಿಯಲ್ಲಿ ಹೋಗ್ತಕ್ಕಂಥ ಶಕ್ತಿ ತುಂಬಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಜಯಂತಿಗೆ ಯಾವುದೇ ಒಂದು ಪಕ್ಷ ಭೇದವಿಲ್ಲದೆ, ಯಾವುದೊಂದು ಬೇರೆ ಮನಸ್ಸುಗಳಿಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ನಮ್ಮ ತಾಲೂಕಿನ ಜನತೆಯಲ್ಲಿ, ನಮ್ಮ ತಾಲೂಕಿನ ಹಿರಿಯರಲ್ಲಿ, ನಮ್ಮ ತಾಲೂಕಿನ ಎಲ್ಲ ಪ್ರಗತಿಪರ ಚಿಂತಕರಲ್ಲಿ ಮನವಿ ಮಾಡ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಭೀಮಾ ಬಂಧುಗಳೇ, ಈಗಾಗಲೇ ಮೂರನೇ ಸಭೆ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಹಲೋ, ಐಬಿಲ್ ఎలా
ಏನು ಮುನ್ನೂರ ಅರವತ್ತಾರು ಈ ತಾಲೂಕಿನಲ್ಲಿದ್ದಾವೋ ಪ್ರತಿಯೊಂದು ಮನೆಗೂ ಜಾತ್ಯತೀತವಾಗಿ ಈ ಪಾಂಪ್ಲೆಟ್ ಹೋಗಬೇಕು.
పై ఇంక మీరు చేర వస్తా
ಇದು ನಮ್ಮ ಕರ್ತವ್ಯ, ನಮ್ಮೆಲ್ಲರ ಕರ್ತವ್ಯ ಇದು.
లేదు, డేవిడ్ జతలో పోదాము.
ಹಾಗಾಗಿ ಏನು ಇವತ್ತು ದಿವಸ ಮುಳಬಾಗಿಲು ತಾಲೂಕಿನ ಅನೇಕ ಅನೇಕ ಹಿರಿಯರು ಇಲ್ಲಿ ಸೇರ್ಕೊಂಡಿದ್ದೀವಿ, ಅನೇಕ ಮುನ್ಸೂಚನೆಗಳು ಇಲ್ಲಿದ್ದೀವಿ.
బైపాస్ డ్రాప్ అయిపోతున్న ఊరికి వస్తూ వస్తుంది కరెక్ట్గా ఐదులో బస్సు నాలుగు గంటలు కరెక్ట్గా, నాలుగు కాలు లోపల ఉంటాం.
ಹಾಗಾಗಿ ಎಲ್ಲ ದಲಿತ ಸಂಘಟನೆಗಳ ಸಂಯುಕ್ತ ಆಮೇಲೆ ಐಕ್ಯತೆ ಇವೆಲ್ಲ ಒಗ್ಗೂಡಿಸಿಕೊಂಡು ಏನು ಜಾತ್ಯತೀತವಾಗಿ ನಾವು ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಮಾಡ್ತಾ ಇದ್ದೀವೋ, ಒಮ್ಮನಸ್ಸಿನಿಂದ ಒಗ್ಗಟ್ಟಿನಿಂದ ನಾವೆಲ್ಲರೂ ಕಂಕಣಬದ್ಧರಾಗಿ ಅವತ್ತು ದಿವಸ ನೂರ ನೂರು ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕು. ಎಲ್ಲ ಸಂಘಟನೆಗಳು ಮತ್ತು ಪಕ್ಷಾತೀತವಾಗಿ ಜನಪರವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಏನು ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವೇನು ಅಂತ ಅವತ್ತಿನ ದಿವಸ ನಿನ್ನೆ ಮೊನ್ನೆ ಮಾತಾಡ್ತಾ ಇದ್ರು. ಏನು ಹಬ್ಬ ಒಂದು ಬಂದಿದೆಯೋ ಆ ಒಂದು ಹಬ್ಬಕ್ಕೆ ನಾವೆಲ್ಲ ಸನ್ನದ್ಧರಾಗಬೇಕು. ಆ ಸನ್ನದ್ಧತೆಯಲ್ಲಿ ನಾವು ಮುಂಚೂಣಿ ಘಟಕದಲ್ಲಿದ್ದು ಈ ಅದ್ದೂರಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮಾಡಿದ್ರೆ ಈ ತಾಲೂಕು ಒಳ್ಳೆ ಹೆಸರು ಬರುತ್ತೆ. ಬಾ ನಮ್ಮ ತಾಲೂಕಿನಾಗ ಇಲ್ಲಿ ಇರ್ತಕ್ಕಂಥ ಎಮ್ ಎಲ್ ಎ ಏನಾಗಿರ್ತಾರೆ ಸಮೃದ್ಧಿ ಮಂಜು ಅವ್ರಿಗೆ ಅವ್ರಿಗೂ ಒಳ್ಳೆ ಹೆಸರು ಬರುತ್ತೆ ಅಂತ ನಾವೆಲ್ಲ ಸೇರ್ಕೊಂಡು ಅವ್ರಿಗೆ ಕೀರ್ತಿ ಪಟಾಕಿ ಆರಿಸಬೇಕು ಅಂತ ಈ ಒಂದೆರಡು ಮಾತುಗಳನ್ನ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ವಂದಿಸಿ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ.
ಜೈ ಭೀಮ್.